ನೋಡಿ ಕಾಣಿಸ್ತಿದೆಯಲ್ಲ, ಫುಲ್ ಎಲ್ಲ ಬ್ಲಾಕ್ ಆಗಿದೆ ಆಲ್ರೆಡಿ. ಆ ಕಡೆ ಗುಂಡಿ ಇದೆ, ಇಟ್ಕೊಂಡು ಹೋಗ್ತಿದ್ದಾರೆ. ಆ ಅಂದಾಜು ರೋಡ್ ಮೇಲೆ ಮೂರಡಿ ನೀರಿದೆ ಹೆಚ್ಚಿನ ಪಕ್ಷ. ಸ್ವಲ್ಪ ನೀರು ಮೇಲ್ಗಡೆ ಬಂದು ಮತ್ತೆ ಡೌನ್ ಆಗಿದೆ ಇವಾಗ ಅನ್ಸುತ್ತೆ. ಇಲ್ಲ, ಆಗಲ್ಲ ಆಗಲ್ಲ, ಎರಡು ಅಡಿ ನೀರು ಮೇಲದೆ ಅಲ್ಲಿ, ಎರಡು ಅಡಿ ಉಂಟು ನೀರು.
ಎರಡು ಅಡಿ ನೀರು ಇರ್ಬೋದು ಆ ಸೇತುವೆ ಮೇಲೆ. ಎರಡು ಅಡಿ ಉಂಟು, ಎರಡು ಅಡಿ ಉಂಟು.
ಹಾಂ ಹಾಂ ಬಂದಿದೆ ಬಂದಿದೆ, ಯೂಟ್ಯೂಬಲ್ಲಿ ನೋಡಿ ಇವತ್ತು. ಹಾಂ ಸಮಾಚಾರ ಅಂತ ಇಲ್ಲ ಅಣ್ಣ, ನಿನ್ನೆ ಬಂದೆ ನೀನು, ಒಟ್ಟಿಗೆ ಬಂದ್ರಾ? ಮಹೇಶಣ್ಣ ಕರೆಕ್ಟಾಗಿ ವಿಶ್ ಮಾಡು. ಯೂಟ್ಯೂಬಲ್ಲಿ ಹರಿದಾಡ್ಬೇಕಲ್ಲ ನೀನು ಒಂಚೂರು, ಹಾಗಾಗಿ ಯೂಟ್ಯೂಬಲ್ಲಿ ಹರಿದಾಡ್ಬೇಕಲ್ಲ. ಹಾಯ್ ಕೌನಕ್ಕ.
ಚಂದ ಬರ್ಬೇಕಾ?
ಹಾಂ ಚಂದ ಬಂದಿದೆ.
ನಾನು ಮನೇಲೆ ಹೇಳಿನಿ ಇವರಿಗೆ.
ಇಲ್ಲ, ಇದು ನಿನ್ನೆ ರಾತ್ರಿ ರೋಡಲ್ಲಿತ್ತಾ, ಇಲ್ಲಿಗೆ ಇತ್ತು ರಾತ್ರಿ. ನಾನು ಆ ಕಡೆ ಬರ್ತೀಗ ಅಲ್ಲಿ ಪಾಸ್ ಆಯ್ತು. ಓ ಇಲ್ಲಿ ಇಲ್ಲಿಗೆ ಇತ್ತು ನೀರು ಅಷ್ಟೇ ಅದು.
ನಾವು ರಾತ್ರಿ ಆಚೆನೆ ಬಂದಿದ್ವಿ.
ಆ ಕಡೆಯಿಂದನಾ? ಎಷ್ಟೊತ್ತಿಗೆ ಬಂದ್ರಿ ಅಕ್ಕ ಹತ್ರ? ಎಷ್ಟೊತ್ತಿಗೆ ಬಂದ್ರಿ?